ಬೇಕ್ರಿ ಅವ. ನೋಡ್ರಿ, ನಾ ದುಡ್ಯಾವಲ್ಲ ಏನಲ್ಲ, ಒಟ್ಟು ತಿಂಗಳು ಎರಡು ತಿಂಗಳೊಳಗೆ ಹೆಂಗೂ ಆಗಲಿ ಅದು ನನಗೆ ಗೊತ್ತಿಲ್ಲ, ಲಕ್ಷ ರೂಪಾಯಿ ನನ್ನ ಮನ್ಯಾಗ ಬಂದು ಬೀಳ್ಬೇಕು, ಹಂಗೆ ಬೇಡ್ಕೋರಿ ಅಂದ. ಏನು ಮಾಡವಲ್ಲತ್ರಿ, ದೇವ್ರು ಕೊಡವ ಹೋದಲ್ಲೋ? ಹ್ಞೂ, ದೇವ್ರು ಕೊಡವ ಅಂದ್ರೆ ಕೊಡ್ಲಿ ಅವ, ಕೊಡ್ಲಿ ಅವ, ಹೆಂಗೆ ಕೊಡ್ತಾನೋ ಕೊಡಲಿ. ಒಟ್ಟು ತಿಂಗಳ ಒಳಗೆ ಎರಡು ತಿಂಗಳೊಳಗೆ ಲಕ್ಷ ರೂಪಾಯಿ ನನ್ನ ಮನ್ಯಾಗ ಬಂದು ಬೀಳ್ಬೇಕು, ಹಂಗೆ ಬೇಡ್ಕೋರಿ ಅಂದ ಕೂಡಲೇ ನಾನು ಅನ್ನಿ, ಇವನ ಕೈಯಂದ ಪಾರ ಆಗ್ಬೇಕಲ್ಲ ನಾ. ಅದಕ್ಕೆ ನಾ ಏನು ಮಾಡಿ, ಆಯ್ತಪ್ಪ ಹೇ ಪರಮಾತ್ಮ, ನೀ ದಯಾಸಾಗರ ಕರುಣಾಸಾಗರ, ನೀ ಸಂಕಲ್ಪ ಮಾಡಿದಕ್ಕೆ ಸೃಷ್ಟಿಯಾಗೈತಿ. ಹಾಂ, ಐ ಮೇರೆ ಮೌಲಾ, तू सत्तार है, तू गफ्फार है, तू रहीम है, तू करीम है, तू अलीम है, तू हकीम है, तेरे खजाने में क्या कमी है, एक लाख they they ಅಂತ ನಾನು ಅಂದೆ. ನಿನಗೆ ಕೊರತೆ ಏನೈತಿ ಮಾರಾಯ, ಭಗವಂತ ಸೃಷ್ಟಿ ಮಾಡಿದಿ ಇಷ್ಟೆಲ್ಲ ಜಲ ಸಂಪತ್ತು, ನೆಲ ಸಂಪತ್ತು, ಗಾಳಿ ಸಂಪತ್ತು, ಎಲ್ಲ ಸಂಪತ್ತು ನಿಂದ ಒಂದು ಲಕ್ಷ ರೂಪಾಯಿ ಏನು ದೊಡ್ಡ ಮಾತ, ಕೊಡಪ್ಪ ಪರಮಾತ್ಮ ಅಂತ ಹೇಳಿ ನೋಡಪ್ಪ ನಾ ಬೇಡ್ಕೊಂಡು ನನ್ನ ದಗದು ಮುಗೀತು ಅಂತ. ಇನ್ನೂ ಮುಗಿಲಿಲ್ರಿ ಅಂದವು, ಇನ್ನೂ ಮುಗಿಲಿಲ್ಲ, ದೇವರಿಗೆ ಒಂದು ಮಾತು ಈಗ ಹೇಳೇ ಬಿಡ್ರಿ ಅಂದವ. ಏನು ಹೇಳಲಿ ಅಂತ ಕೇಳೀನಿ. ಅವೇನು ದೇವರು ಒಂದು ಲಕ್ಷ ರೂಪಾಯಿ ಕೊಡ್ತಾನ್ರಲ್ಲ, ಅವ್ನು ಕೊಟ್ಟ ಬಳಿಕ ಹತ್ತು ಸಾವಿರ ರೂಪಾಯಿ ನಾ ಏನು ಧರ್ಮದ ಪಾಲು ಕೊಡಬೇಕಾಗಿತ್ತಿರಲ್ಲ, ಅದನ್ನು ಕಟ್ ಮಾಡಿಕೊಂಡ ಕೊಡಲ್ರಿ. ನಾನು ಹಿಂಗ್ಯಾಕ ಅನ್ಬೇಕು ಅಂತ ಕೇಳೀನಿ. ಆವಾಗ ಅವಂದ, ನನ್ನ ಸ್ವಭಾವ ನಿಮಗೆ ಗೊತ್ತಿಲ್ರಿ, ದೇವರು ಎಲ್ಲಾರ ಲಕ್ಷ ರೂಪಾಯಿ ಪೂರಾ ನನ್ನ ಕೈಯಾಗ ಕೊಟ್ಟ ಅಂತಂದ್ರೆ ನಾವೊಂದು ಪೈಸಾ ಕೊಡೋ ಮನುಷ್ಯನ ಅಲ್ರಿ ಅವ. ಅದಕ್ಕೆ ಧರ್ಮದ ಪಾಲ, ಅದು ಧರ್ಮದ ಕಿರಿಕಿರಿ ಬೇಡ, ಅದನ್ನು ಮುರ್ಕೊಂಡು ಕೊಡನ್ರಿ ಅವಂಗ. ನಾನು ದೇವರಿಗೆ ಹಿಂಗೂ ಟೆಪಿಗೆ ಹಾಕು ಮಂದಿ ಇರತತಿ ಅಂತ ನನಗೆ ಗೊತ್ತಾತ. ಆವಾಗ ನಾ ಆವಾಗ ಅವಾಗ ಹೇಳೀನಿ, ದೇವರಿಗೆ ಮುರ್ಕೊಂಡು ಕೊಡಾಕು ಬರ್ತೈತಿ, ಈಗ ನೀ ಯಾವ ಪರಿಸ್ಥಿತಿ ಒಳಗೆ ಅದಿಲ್ಲ ಅದಕ್ಕಿಂತಲೂ ಕೆಳಗೆ ಇಡಾಕು ಅವಂಗ ಬರ್ತೈತಿ. ನೀ ಕೊಡು, ನೀ ಕೈಯಾರೆ ಕೊಟ್ಟಾಗ ಆವಾಗ ಧರ್ಮದ ಉತ್ಪತ್ತಿ ಆಕತಿ. ಅವ್ ಮುರ್ಕೊಂಡು ಕೊಟ್ರೆ ನಿನಗೇನಾಗೋದೈತಿ? ನೀ ಗಳಿಕೆ ಮಾಡಿ ನಿನ್ನ ಪರಿಶ್ರಮದಿಂದ ನೀ ತ್ಯಾಗ ಮಾಡಿದ್ರೆ ಅಲ್ಲಿ ಧರ್ಮ ಹುಟ್ಟತೈತಿ. ಯಾರು ಕೊಡೋರು ಮತ್ತೆ ಮುರ್ಕೊಂಡು ಕೊಡ್ಬೇಕಂತ ಅದು ನಿನಗೆ ಬರ್ತೈತೆ? ಅದು ಇಲ್ಲ. ನಿನಗೆ ದಲಿತರಿಗೆ, ಅನಾಥರಿಗೆ, ಬಡವರಿಗೆ, ನಿರ್ಗತಿಗೆ ನೀ ಸಹಾಯ ಮಾಡಬೇಕು. ನಿನ್ನಿಂದ ಅವರು ಸಂತೋಷ ಹೊಂದಬೇಕು. ಆ ಸಂತೋಷದೊಳಗೆ ಧರ್ಮದ ಉತ್ಪತ್ತಿ, ಆ ಧರ್ಮದಿಂದ ನಿನಗೆ ಸುಖ. ಧರ್ಮಾತ್ ಸುಖಂ ಭವತಿ, ಧರ್ಮದಿಂದ ನಿನಗೆ ಸುಖ ಆಕತಿ. ಅದಕ್ಕೆ ದಾನ ಮಾಡು.
ಒಂದು ವೇಳೆ ನಿಮಗೆ ಹತ್ತನೇ ಒಂದು ಭಾಗ ಭಾಳ ಆಕಿತ್ತಂದ್ರೆ ಇಪ್ಪತ್ತನೇ ಒಂದು ಭಾಗ ಕೊಡ್ರಿ. ಇಪ್ಪತ್ತನೇ ಒಂದು ಭಾಗ ಅಂದ್ರೆ ಒಂದು ನೂರು ರೂಪಾಯಿಗೆ ಐದು ರೂಪಾಯಿ ಆಗ್ತದೆ ಧರ್ಮದ ಪಾಲ. ಇದಕ್ಕಿಂತ ಮುಂದೆ ಹೋಗಿ ಮೊಹಮ್ಮದ್ ಪೈಗಂಬರ್ ಹೇಳಿದ್ರು, ಯಪ್ಪ ನಿನಗೆ ಇದು ಭಾಳ ಆಕಿತ್ತು ಅಂತಂದ್ರೆ ನಲವತ್ತನೇ ಒಂದು ಭಾಗ ಕೊಡು. ನಲವತ್ತನೇ ಒಂದು ಭಾಗ ತಂದ್ರೆ ಒಂದು ನೂರು ರೂಪಾಯಿಗೆ ಎರಡೂವರೆ ರೂಪಾಯಿ. ಅದಕ್ಕೆ ಜಕಾತ್ ಅಂತ ಹೆಸರಿಟ್ರು. ये तुम्हारा फर्ज है देना, जकात अदा करना तुम्हारा फर्ज है. ನಮಾಜ್, ರೋಜಾ, ಜಕಾತ್, ಕಲ್ಮಾ, ನಮಾಜ್, ರೋಜಾ, ಜಕಾತ್, ಹಜ್, ಇವು ಸತ್ಕರ್ಮಗಳು, ನೀ ಕೊಡಲೇಬೇಕು. ನೀ ಕೊಡಲಿಲ್ಲ ಅಂತಂದ್ರೆ, ನೀವು ಕೊಡಲಿಲ್ಲ ಅಂತಂದ್ರೆ ನಿಮಗೆ ಹೇಳ್ತಾನೆ, ಗೀತಾನು ಹೇಳ್ತತಿ, ಕುರಾನ್ನು ಹೇಳ್ತತಿ, ಪೈಗಂಬರು ಹೇಳ್ತಾರೆ, ನೀವು ಧರ್ಮ ಮಾಡಲಿಲ್ಲ ಅಂತಂದ್ರೆ ತುಮಾರಿ ನಮಾಜ್ ಬೇಕಾರ ಹೈ, ತುಮಾರಾ ರೋಜಾ ಬೇಕಾರ ಹೈ, ತುಮಾರಾ ಹಜ್ ಬೇಕಾರ ಹೈ, ತುಮಾರಿ ತಿಲಾವತ್ ಬೇಕಾರ ಹೈ. ನೀ ಐದು ವೇಳೆ ನಮಾಜ್ ಮಾಡಿದ್ರು ದೀನರಿಗೆ ದಲಿತರಿಗೆ ನೀನು ಸಂಪಾದನೆ ಒಳಗಿನ ಕಿಂಚಿತ್ ಭಾಗ ಕೊಡಲಿಲ್ಲ ಅಂತಂದ್ರೆ ಬೇಕಾರ ಹೈ. ರೋಜಾ ಉಪವಾಸ ನೀ ಇರ್ತಿ, ಅದು ಬೇಕಾರ ಹೈ. ಹಜ್ಜಕ್ಕೆ ಹೋದ್ರು ಬೇಕಾರ. ಗೀತೆ ಒಳಗೆ ಹೇಳ್ತಾನೆ ಕೃಷ್ಣ, ಯಜ್ಞ ಶಿಷ್ಟಾಸೀನ ಸಂತೋ ಮುಚ್ಚಂತೆ ಸರ್ವ ಕಿಲ್ಬಿಷೈಹಿ. ನೀನು ದಾನ ರೂಪ ಯಜ್ಞ ಮಾಡಿ ಊಟ ಮಾಡಿದ್ರೆ ನೀ ಪಾಪದಿಂದ ಮುಕ್ತನಾಗ್ತಿ. ಹಂಗ ಊಟ ಮಾಡಿದಿ ಅಂತಂದ್ರೆ ಭುಂಜತೆ ತೇ ತ್ವಘಂ ಪಾಪಾಯೇ ಪಚಂತ್ಯಾತ್ಮ ಕಾರಣ, ನೀ ಪಾಪವನ್ನೇ ಕುದಿಸಿ ಊಟ ಮಾಡ್ತಿ, ನೀ ಪಾಪಿ ಅಂತ. ಅದಕ್ಕೆ ಬಂಧುಗಳೇ, ಧರ್ಮ, ದಾನ ರೂಪ ಧರ್ಮ ಗೃಹಸ್ಥರ ಕರ್ತವ್ಯದ, ಇದನ್ನು ಕೊಡಲೇಬೇಕು ಅಂತ ಹೇಳಿ. ಕೊಡಲಿಲ್ಲ ಅಂತಂದ್ರೆ ನಾವು ಪಾಪಿಗಳಾಗ್ತೀವಿ, ಪಾಪಿಗಳಾಗ್ತೀವಿ, ಪಾಪಿಗಳಾಗ್ತೀವಿ. ಮತ್ತು ಪರಮಾತ್ಮ ನಿಮಗೆ ಕೊಡ್ರಿ ಕೊಡ್ರಿ ಅಂತ ಯಾಕತಾನಂತಂದ್ರೆ, ಇದು ನೆನಪಿರ್ಲಿ, ದಾನ ಮಾಡ್ಲಿ ಮಾಡ್ರಿ ಅಂತ ಯಾಕತಾನಂತಂದ್ರೆ ನಿಮಗೆ ಇನ್ನೂ ಹೆಚ್ಚಿಗೆ ಕೊಡ್ಬೇಕನ್ನೋದೈತೆ ಒಂದು. ಭಾಳ ಮಂದಿಗೆ ಗೊತ್ತಿಲ್ಲ. ಈಗ ಒಬ್ಬ ಏನು ಮಾಡಿದ, ಅಪ್ಪ ಪ್ಯಾಟ್ಯಾಂದ ಒಂದು ಕಿಲೋ ಪೇಡೆ ತಂದ್ರಿ, ಒಂದು ಕಿಲೋ ಪೇಡೆ ತಂದ. ಮಗ ಓಡಿ ಬಂದ ಕ್ಯಾರೆ, ಯಪ್ಪ ನನಗೇನು ತಿನ್ನಾಕ ತಂದಿ ಅಂತ ತೆಕ್ಕಿ ಹಾಕಿದ. ಹಂಗಿಲ್ಲ ಅಂದ. ನೋಡ್ರಿ ಹೆಂಗೆ ಅಪ್ಪನ ತಂದು ಕೊಟ್ಟಾನ, ಅವ ತಿನ್ಕೋತ ಕುಂತಾನ, ಒಂದು ಪೇಡೆ ಕೊಡು ಅಂತಂದ್ರೆ ಕೊಡುವ, ಅರ್ಧ ಕೊಡಪ್ಪ ಅಂದವ ಅಪ್ಪ. ಇಲ್ಲ ಕೊಡಂಗಿಲ್ಲ, ಇವೆಲ್ಲ ನನ್ನ ಅದಾವ ಅಂದ. ಅರ್ಧದೊಳಗಿಂದ ಅರ್ಧ ಕೊಡು ಅಂತ ಕೇಳಿದ. ಯಾಕ ನನ್ನ ಅದಾವ ಅಂದ. ಇದನ್ನು ಹೇಳ್ತಿ ನೋಡಿದ್ಲ್ರಿ, ಇವು ಬೇಡೋದು ಅವು ನನ್ನ ಅದಾವ ಅನ್ನೋದು. ಯಾಕಂದ್ಲು, ಎಂಥವ ದವಳವ ನೀನು, ನಿನಗೆ ಪೇಡೆ ತಿನ್ಬೇಕನ್ನೇ ಅನಿಸ್ತಿತ್ತು ಅಂತಂದ್ರೆ ತಿಂದ ತರಬೇಕಾಗಿತ್ತು ನೀನು.
ಹ್ಞೂ ಎಲ್ಲ ತಂದು ಅವನ ಕೈಯಾಗ ಕೊಟ್ಟು ಭಿಕ್ಷುಕರಿಗುತ್ತೆ, ನನಗೊಂದು ಕೊಡು ನನಗೊಂದು ಕೊಡು, ಅಲ್ಲಿ ತಿಂದ ತರಬೇಕು ನೀನು. ಆವಾಗ ಅವನು ಹೇಳ್ತಾನೆ, ಹುಚ್ಚಿ, ನನಗೆ ತಿಂದ ತರುವುದು ಗೊತ್ತಿಲ್ಲ ಅಂತಂದೀನಿ, ತಿಂದ ತರುವುದು ನನಗೆ ಗೊತ್ತಿಲ್ಲ ಅಂತಂದು, ನಾನು ನನ್ನ ಮಗನಿಗೆ ಹಂಚಿ ಊಟ ಮಾಡುವುದನ್ನು ಕಲಿಸಬೇಕು ಅಂತ ಬೇಡಕತ್ತೀನಿ. ನಾ ಯಾಕೆ ಬೇಡಕತ್ತೀನಿ? ತಿನ್ನಾಕಲ್ಲ, ತಂದು ಕೊಟ್ಟವನ ನಾನ ಒಂದು ಪೇಡೆ ಬೇಡಿದ್ರೆ ಅರ್ಧ ಬೇಡಿದ್ರೆ ಕೊಡವಲ್ಲ, ಇನ್ನು ನನಗ ಕೊಡವಲ್ಲ ಅಂತಂದ್ರೆ ಇನ್ನು ಓಣ್ಯಾಗಿನ ಹುಡುಗರಿಗೇನು ಕೊಡ್ತಾನಿವ, ನೆರ್ಮನ್ಯಾಗಿನ ಹುಡುಗರಿಗೇನು ಕೊಡ್ತಾನಿವ? ಅದಕ್ಕೆ ನನ್ನ ಮಗನಿಗೆ ಹಂಚಿ ಊಟ ಮಾಡುವುದನ್ನು ಕಲಿಸಬೇಕು ಅಂತ ಬೇಡಕತ್ತೀನಿ. ಎರಡನೇ ಕಾರಣ, ಅವ ಕೊಟ್ಟ ಪೇಡೆ ಒಳಗೆ ಹೆಚ್ಚಿಗೆ ರುಚಿ ಅನುಭವಿಸಬೇಕು ಅಂತ ನಾ ಬೇಡಕತ್ತೇನಿ. ಅಲ್ಲೇ ತಿಂದು ಬಂದ್ರೆ ಅಷ್ಟು ರುಚಿ ಹತ್ತಂಗಿಲ್ಲ, ನನ್ನ ಮಗ ಕೊಟ್ಟ ಅಂತಂದ್ರೆ ಅದ್ರಾಗ ಬಹಳ ರುಚಿ, ಅದನ್ನು ಅನುಭವಿಸ್ಬೇಕಂತ ಬೇಡಕತ್ತೇನಿ. ಮೂರನೇ ಕಾರಣ, ಅವ ಬೇಡು ತಡ ಇಲ್ಲ ಕೊಟ್ಟ ಅಂದ್ರೆ ಇದಕ್ಕಿಂತ ಹೆಚ್ಚಿಗೆ ತಂದು ಕೊಡಬೇಕು ಅಂತ ಬೇಡಕತ್ತೇನಿ ಅಂತ. ಹಂಗ ಪರಮಾತ್ಮ ನಿಮಗೆ ದಾನ ಮಾಡ್ರಿ ಮಾಡ್ರಿ ಅಂತ ಧರ್ಮಶಾಸ್ತ್ರದೊಳಗೆ, ವೇದಗಳಲ್ಲಿ, ಕುರಾನದಲ್ಲಿ, ಹದೀಸ್ಗಳಲ್ಲಿ ಹೇಳ್ಯಾನು ಅಂತಂದ್ರೆ ನಿಮಗೆ ಹೆಚ್ಚಿಗೆ ಕೊಡಬೇಕಂತ ಇದನ್ನು ಹೇಳ್ಯಾನು ಅಂತ ತಿಳಿಬೇಕು. ಅದಕ್ಕೆ ದಾನ ಮಾಡಬೇಕು. ಆ ಬಳಿಕ ತಪಸ್ಸು ಮೂರನೇದ್ದು. ತಪಸ್ಸು ಅಂದ್ರೆ ಕಾಯಕ. ತಪಸ್ಸು ಅಂದ್ರೆ ಮತ್ತೆ ಮತ್ತೇನಲ್ಲ, ನೀವು ಯಾವುದು ಕಾಯಕ ಮಾಡ್ತಿರಲ್ಲ ಅದು ಕಾಯಕ ನಿಷ್ಠೆಯಿಂದ ಮಾಡೋದು ತಪಸ್ಸು. ತಾಯಿ ತಂದೆ ಸೇವಾ ಮಾಡೋದು ತಪಸ್ಸು, ಗುರು ಹಿರಿಯರ ಸೇವಾ ಮಾಡೋದು ತಪಸ್ಸು, ಒಂದು ತಾಸು ಸತ್ಸಂಗ ಮಾಡೋದು ತಪಸ್ಸು. ಇವೆಲ್ಲ ತಪಸ್ಸನ್ನೇ ಇವು. ಸತ್ಯ ಮಾತಾಡೋದು ತಪಸ್ಸು, ಪ್ರೀತಿಯಿಂದ ಮಾತಾಡೋದು ತಪಸ್ಸು. ನೋಡ್ರಿ, ಪ್ರೀತಿಯಿಂದ ಮಾತಾಡೋದು ಸಹಿತ ಮೃದು ವಚನಗಳ ಮೃದು ವಚನ ಪುಣ್ಯದ ಫಲರೂಪವಾದಂಥ ಸುಖ ಮೋಕ್ಷ ನಮಗೆ ಪ್ರಾಪ್ತಿ ಆಕ್ಕತಿ ಅನ್ನೋದನ್ನು ಇಟ್ಟುಕೊಂಡು ನಿಜಗುಣರು ಹೇಳ್ತಾರೆ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನೇ ಮಾಡು ಅಂತ ಹೇಳಿದ್ದಾರೆ. ಅಂಥ ಸತ್ಕರ್ಮಗಳನ್ನು ಮಾಡ್ತಾ ಹೋಗುವ ಸದ್ಬುದ್ಧಿ ಪರಮಾತ್ಮ ನನಗೂ ಕೊಡಲಿ. ಇವರೆಲ್ಲ ಮಹಾತ್ಮರು ಅಂಥ ಆಶೀರ್ವಾದ ನಮಗೂ ನಿಮಗೂ ಮಾಡಲಿ, ಪರಮಾತ್ಮ ಅಂಥ ಪ್ರೇರಣೆಯನ್ನು ನೀಡಲಿ ಅಂತ ಹೇಳಿ, ನಿಮ್ಮ ಸಮಯ ಭಾಳ ತೊಗೊಂಡೇನೋ ಅಂತ ಈಗ ಅನ್ಸಾಕತ್ತೈತಿ. ಆದರೂ ತಾವು ಶಾಂತಲೆ ಕುಂತು ಕೇಳಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ, ಅಪ್ಪವರು ಬಹಳ ಪ್ರೀತಿಲೇ ಅವಕಾಶ ಕೊಟ್ಟಿದ್ದಕ್ಕೆ ಅವರ ಶ್ರೀಚರಣಗಳಲ್ಲಿಯೂ ವಂದನೆಗಳನ್ನು ಸಮರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದ.
Please subscribe, like and share.